ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ. Welcome back to my YouTube channel. ಎಲ್ಲ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. ಒಂದು ಹೊಸ ಸ್ಯಾರಿ ಜೊತೆ ನಿಮ್ಮ ಮುಂದೆ ಬಂತೀನಿ. ಸೊ ಆಲ್ರೆಡಿ ವೇರ್ ಮಾಡಿದ್ದೀನಿ ನಾನು. ಸ್ಕಿಪ್ ಮಾಡದೆ ಫುಲ್ ವಿಡಿಯೋ ನೋಡಿ. ಮತ್ತೆ ಪ್ರೈಸ್ ಎಲ್ಲ ಕೇಳ್ತಾ ಇರ್ತೀರಾ, ನೀವು ಹೇಳೇ ಇಲ್ಲ ಅಂತ. ನೀವು ಸ್ಕಿಪ್ ಮಾಡಿರ್ತೀರ ಅಷ್ಟೇ. ನಾನು ಎರಡೆರಡು ಸಲ, ಮೂರು ಮೂರು ಸಲ ಹೇಳಿರ್ತೀನಿ ಪ್ರೈಸು. ಸೊ ಸ್ಯಾರಿ ನಾನು ಆಲ್ರೆಡಿ ವೇರ್ ಮಾಡಿದ್ದೀನಿ. ಸೈಡಲ್ಲಿ ಫುಲ್ ವಿಡಿಯೋ ಹಾಕ್ತೀನಿ ನೋಡಿ, ಎಷ್ಟು ಚೆನ್ನಾಗಿದೆ ಅಂತ ಈ ಸ್ಯಾರಿ. ನಾನು ಒಂದು ಎತ್ತಿಟ್ಕೊಂಡಿದ್ದೀನಿ. ನಂಗೆ ತುಂಬ ಇಷ್ಟ ಆಯಿತು ಈ ಕಲರ್ ಕಾಂಬಿನೇಷನ್. ಮೊದಲೇ ನಂಗೆ ಗ್ರೀನ್ ಅಂದರೆ ಇಷ್ಟ ಸ್ವಲ್ಪ. ಸೊ ಅದರಲ್ಲಿ ಇಷ್ಟು ಚೆನ್ನಾಗಿರೋ ಸ್ಯಾರಿ ಬಿಡಬೇಕಲ್ಲ ಅಂತ ಅಂದ್ಬಿಟ್ಟು. ಬೆಂಟೆಕ್ಸ್ ಬಾರ್ಡರ್ ಬರುತ್ತೆ ಬೋತ್ ಸೈಡ್ ನಿಮಗೆ. ಇಷ್ಟು ಸೇಮ್ ಸೇಮ್ ಲೆಂತಿನ ಬೆಂಟೆಕ್ಸ್ ಬಾರ್ಡರು ಮತ್ತು ಚಿಟ್ ಪಲ್ಲು. ರನ್ನಿಂಗ್ ಬ್ಲೌಸ್ ಬರಲ್ಲ ಇದಕ್ಕೆ. ಸೇಮ್ ಪಲ್ಲು ಇದೆಯಲ್ಲ, ಅದೇ ಥರನೇ ನಿಮಗೆ ಬ್ಲೌಸ್ ಬರುತ್ತೆ. ಸೊ ಇಲ್ಲಿ ಪ್ಲೇನ್ ಬರುತ್ತೆ. ಪ್ಲೇನ್ ಬಂದು ಬಾರ್ಡರ್ ಬರುತ್ತೆ. ಸೇಮ್ ಇದೇ ಥರ ಬಾರ್ಡರ್ ಬಂದು ಗ್ರೀನ್ ಕಲರ್ ಪ್ಲೇನ್ ಬ್ಲೌಸ್ ಬರುತ್ತೆ ಕಾಂಟ್ರಾಸ್ಟಲ್ಲಿ. ಸೊ ಇದರಲ್ಲಿ ಒಂದಷ್ಟು ಕಲರ್ಸ್ ಇದೆ, ನಾನು ನಿಮಗೆ ತೋರಿಸ್ತೀನಿ. ಸೊ ಎಲ್ಲ ಚೆನ್ನಾಗಿರೋ ಕಲರ್ಸೇ ತಗೊಬಂದಿರೋದು ನಾನು. ನಂಗೆ ಇಷ್ಟ ಆಗಿಲ್ಲ ಅಂತಂದರೆ ಆ ಕಲರ್ ನಾನು ಚೂಸೇ ಮಾಡಲ್ಲ. ಸೇಮ್ ಇದು ಗ್ರೀನ್ ಕಲರು. ಸೊ ಇದು ಬ್ಲೂ ಕಲರ್ ಬರುತ್ತೆ. ಇದು ಕೂಡ ಅಷ್ಟೇ, ಒಂಥರ ಡಿಫ್ರೆಂಟ್ ಆಗಿದೆ ಕಾಂಬಿನೇಷನ್, ತುಂಬ ಚೆನ್ನಾಗಿ ಕಾಣಿಸುತ್ತೆ. ನೆಕ್ಸ್ಟ್ ಒನ್ ಬಂದು ಮಸ್ಟರ್ಡಿಗೆ ಗ್ರೀನು. ಇದು ಕೂಡ ಅಷ್ಟೇ, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಎವರ್ ಗ್ರೀನ್ ಕಾಂಬಿನೇಷನ್ಸ್ ಇದೆಲ್ಲ. ಸೊ ನೆಕ್ಸ್ಟ್ ಒನ್ ಬಂದು ನಿಮ್ಮೆಲ್ಲರ ಫೇವ್ರೇಟ್. ತುಂಬ ಜನ ಕೇಳ್ತಾ ಇರ್ತೀರ ಈ ಕಲರ್ ಕಾಂಬಿನೇಷನ್ ತರಿಸಿ ತರಿಸಿ ಅಂತ. ನಾನೊಂದು 50 ಸೀರೆ ಸೇಲ್ ಮಾಡಿರ್ಬೋದು ಸೇಮ್ ಟು ಸೇಮ್ ಡೈಯಿಂಗ್ ಮಾಡಿಸಿ. ಅಂದರೆ ಅದರಲ್ಲಿ ಸ್ವಲ್ಪ ಇನ್ನೂ ಇಲ್ಲಿವರೆಗಿತ್ತು ಬಾರ್ಡರು. ಸೇಮ್ ಟು ಸೇಮ್ ಸ್ಯಾರಿನ ನಾನು ಒಂದು 50 ಪೀಸಸ್ ಸೇಲ್ ಮಾಡಿದ್ದೀನಿ. ಇದು ಮತ್ತು ಗ್ರೀನ್ ವಿತ್ ರೆಡ್ ಕಲರ್ದು. ಸೊ ಇದ್ರ ಪ್ರೈಸ್ ಬಂದು 1550 ರುಪೀಸ್ ಅಷ್ಟೇ. ಇಷ್ಟು ಗ್ರ್ಯಾಂಡ್ ಆಗಿರೋ ಸೀರೆ ನಿಮಗೆ 1550 ರುಪೀಸ್ಗೆ ಸಿಗ್ತಾ ಇದೆ ಅಂತಂದರೆ ಪ್ಲೀಸ್ ಮಿಸ್ ಮಾಡ್ಕೊಳ್ಳೇಬೇಡಿ. ಸೊ ಇದರಲ್ಲೇ ಇನ್ನೊಂದು ಥರದ್ದಿದೆ, ಅಂದರೆ ಇದು ಕಾಂಟ್ರಾಸ್ಟ್ ಬಂದಿದೆಯಲ್ಲ, ಇನ್ನೊಂದು ಸೇಮ್ ಕಾಂಟ್ರಾಸ್ಟ್ ಇಲ್ಲದೆ ಇರೋದು ಒಂದಿದೆ ಬೆಂಟೆಕ್ಸ್ ಬಾರ್ಡರಲ್ಲಿ, ಅದನ್ನು ಕೂಡ ತೋರಿಸ್ತೀನಿ. ಸೊ ಬೆಂಟೆಕ್ಸ್ ಬಾರ್ಡರ್ ನಾನು ಕಾಂಟ್ರಾಸ್ಟಲ್ಲಿ ಹಾಕ್ಕೊಂಡಿರೋದು, ಬಟ್ ಇದು ನೋಡಿ ನಿಮಗೆ ಈ ಥರ ಬರುತ್ತೆ ಬೆಂಟೆಕ್ಸ್ ಬಾರ್ಡರು. ಸೊ ಒಂದೇ ಕಲರ್ ಬರುತ್ತೆ. ಇದಕ್ಕೆ ರನ್ನಿಂಗ್ ಬ್ಲೌಸ್ ಬರುತ್ತೆ ನಿಮಗೆ. ಸೊ ಎಕ್ಸ್ಟ್ರಾ ನಿಮಗೆ 1 ಮೀಟರ್ ಈ ಬ್ಲೌಸ್ ಕೂಡ ಸಿಗುತ್ತೆ, ವರ್ಕ್ ಇರೋ ಅಂಥ ವೈಟ್ ಕಲರ್ ಪೀಸ್ ಕೂಡ. ಸೊ ತುಂಬ ಪ್ರೀಮಿಯಂ ಕ್ವಾಲಿಟಿ ಇದೆ. ಸೊ ಇದರಲ್ಲಿ ಕಲರ್ಸ್ ತೋರಿಸ್ತೀನಿ. ಸೊ ಇದರಲ್ಲಿ ಕಲರ್ಸ್ ನೋಡಿ, ಒಂದಕ್ಕಿಂತ ಒಂದು ತುಂಬಾ ಚೆನ್ನಾಗಿದೆ ಕಲರ್ಸ್ ಇದರಲ್ಲಿ. ಸೊ ನೋಡಿ, ಪರ್ಪಲ್ಲು. ಸೊ ಇದಂತೂ ever green maroon colour. So white colour blouse ಇದೆ. ಸೊ ಎಲ್ಲ ಬೋತ್ ಸೈಡ್ ನಿಮಗೆ ಈ ಥರ ಬೆಂಟೆಕ್ಸ್ ಬಾರ್ಡರ್ ಬರುತ್ತೆ, double side Bentex border, but contrast ಇಲ್ಲ. ರನ್ನಿಂಗ್ ಬ್ಲೌಸ್ ಬರುತ್ತೆ ಮತ್ತು ಒಂದು ವೈಟ್ ಕಲರ್ ಬ್ಲೌಸ್ ಕೂಡ ಸಿಗುತ್ತೆ ನಿಮಗೆ. ಲಾಸ್ಟ್ ಕಲರ್ ಅಂತೂ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಇದು ಕಲರ್ ತುಂಬ ಬ್ರೈಟಾಗಿದೆ, ಪಿಂಕು ನೋಡಿ, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಸೊ ತುಂಬ ಸ್ಯಾರೀಸ್ ತಂದಿರೋದ್ರಿಂದ ಇದು ನೋಡಿ 4 ಪೀಸ್ ಇದೆಯಾ. ಸೊ ಇದು ಒಂದನ್ನೇ ಸಪ್ರೇಟಾಗಿ ಉಟ್ಕೊಂಡು ಮಾಡೋಕ್ಕೆ ಹಿಂಸೆ ಅಂತ ಅಂದ್ಬಿಟ್ಟು ಸೊ ಸೇಮ್ ಟು ಸೇಮೇ ಹಾಕ್ಕೊಂಡಿದ್ದೀನಲ್ಲ ನಾನು ಕಾಂಟ್ರಾಸ್ಟಲ್ಲೇ. ಸೊ ಕಾಂಟ್ರಾಸ್ಟ್ ಅಂತೀನಿ, ಹಾಂ ಕಾಂಟ್ರಾಸ್ಟಲ್ಲಿ. ಸೊ ಹಾಗಾಗಿ ಇದು ಸ್ವಲ್ಪ ಅದೇ ಥರನೇ ಬಿಗ್ ಬೆಂಟೆಕ್ಸ್ ಬಾರ್ಡರ್ ಇರೋದ್ರಿಂದ ಸೊ ಇದಕ್ಕೆ ಸೂಟ್ ಆಗುತ್ತೆ ಅಂತ ಅಂದ್ಬಿಟ್ಟು ಇದೇ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಅದರ ಪ್ರೈಸ್ ಬಂದು 1350 ರುಪೀಸ್ ಅಷ್ಟೇ. ಫ್ರೀ ಶಿಪ್ಪಿಂಗ್ ಇರುತ್ತೆ, 1350 ಫ್ರೀ ಶಿಪ್ಪಿಂಗ್ ಇರುತ್ತೆ. ಸೊ ಯಾರಿಗೆಲ್ಲ ಬೇಕು ಬೇಗ ಬೇಗ ಸ್ಕ್ರೀನ್ಶಾಟ್ ತೊಗೊಂಡು ಸ್ಕ್ರೀನ್ ಮೇಲೆ ವಾಟ್ಸಪ್ ನಂಬರ್ ಹಾಕಿದ್ದೀನಿ, ಅದಕ್ಕೆ ಸ್ಕ್ರೀನ್ಶಾಟ್ ಕಳಿಸಿದ್ರೆ ನೀವು ಬೇಗನೆ ಬುಕ್ ಮಾಡ್ಕೋಬೋದು. ಆನ್ಲೈನ್ ಪೇಮೆಂಟ್ ಇರುತ್ತೆ, ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ. ಪ್ಲೀಸ್ ಬೇಜಾರು ಮಾಡ್ಕೋಬೇಡಿ, ನಮ್ಮದು ಸ್ಮಾಲ್ ಬಿಸ್ನೆಸ್ ಆಗಿರೋದ್ರಿಂದ ಕ್ಯಾಶ್ ಆನ್ ಡೆಲಿವರಿ ಕೊಡೋಕ್ಕಾಗ್ತಾಯಿಲ್ಲ. ನನಗೂ ಕೊಡೋಕ್ಕಿಷ್ಟ ಕ್ಯಾಶ್ ಆನ್ ಡೆಲಿವರಿ, ಬಟ್ ಮುಂದೆ ನೋಡೋಣ, ದೊಡ್ಡ ಬಿಸ್ನೆಸ್ ಆದಮೇಲೆ ನೀವೇ ಅದಕ್ಕೆ ಸಪೋರ್ಟ್ ಮಾಡಬೇಕು. ಆವಾಗ ನಾನು ನಿಮಗೆ ಕ್ಯಾಶ್ ಆನ್ ಡೆಲಿವರಿ ಕೊಡ್ತೀನಿ. ಮತ್ತು ನಾನು ಹಾಕಿರೋ ಜ್ಯುವೆಲ್ರಿ ಕೂಡ ನಮ್ಮದೇನೆ, ಕಾಸಿನ ಸರ ಇದು. ಸೊ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನೀವು ವಿಡಿಯೋದಲ್ಲಿ ಹೆಂಗೆ ಕಾಣಿಸುತ್ತೋ ಗೊತ್ತಿಲ್ಲ, ಬಟ್ ಡೈರೆಕ್ಟಾಗಿ ತುಂಬ ಚೆನ್ನಾಗಿದೆ. ಈ ಸ್ಯಾರಿನೂ ಕೂಡ ಅಷ್ಟೇ, ನನಗಂತೂ ತುಂಬ ಇಷ್ಟ ಆಯಿತು. ಸ್ಯಾರಿ ಪ್ರೈಸ್ ಹೇಳಿದ್ದೀನಿ. ಸೊ ಯಾರಿಗೆಲ್ಲ ಬೇಕು ಬೇಗ ಬೇಗ ಬುಕ್ಕಿಂಗ್ಸ್ನ ಮಾಡ್ಕೊಳ್ಳಿ. 1550, ಇನ್ನೊಂದು 1350. ಮತ್ತೊಂದು ವಿಡಿಯೋದಲ್ಲಿ ನಾನು ನಿಮಗೆ ಸಿಗ್ತೀನಿ. ಇದೆಲ್ಲ ಪುಟಾಣಿ ಪುಟಾಣಿ ವಿಡಿಯೋ, ಸೊ ಯಾರೂ ಬೇಜಾರು ಮಾಡ್ಕೊಬೇಡಿ, ಇಷ್ಟೇ ನಾ ವಿಡಿಯೋ ಅಂತ ಅಂದ್ಬಿಟ್ಟು ಸ್ಯಾರಿ ತೋರ್ಸೋಕ್ಕಷ್ಟೇ. ನಾನು ಇನ್ಸ್ಟಾಗ್ರಾಮಲ್ಲಿ ನಾರ್ಮಲ್ ವಿಡಿಯೋ ಮಾಡಿರ್ತೀನಿ, ಬಟ್ ಯೂಟ್ಯೂಬಲ್ಲಿ ತುಂಬ ಜನ ಇನ್ಸ್ಟಾಗ್ರಾಮ್ ನಾವು ಯೂಸ್ ಮಾಡಲ್ಲ, ಯೂಟ್ಯೂಬಲ್ಲೂ ವಿಡಿಯೋ ಮಾಡಿ ಅಕ್ಕ ಅಂತ ಕೇಳ್ತೀರಾ. ಸೊ ಹಾಗಾಗಿ ನಾನು ಯೂಟ್ಯೂಬಲ್ಲೂ ವಿಡಿಯೋ ಮಾಡ್ತಾಯಿದ್ದೀನಿ ಅಷ್ಟೇ. ಸೊ ರಿಸ್ಕ್ ತಗೊಂಡು ಎಲ್ಲ ಮಾಡ್ತಾಯಿದ್ದೀನಿ. ಇನ್ನೂ ತುಂಬ ಸೀರಿಯಸ್ ಇದೆ, ಅದು ಯಾವಾಗ ಪೋಸ್ಟ್ ಮಾಡ್ತೀನಿ ಅಂತ ಗೊತ್ತಿಲ್ಲ ನನಗೆ. ಸೊ ಹಾಗಾಗಿ ನಾಳೆಯಿಂದ ವೇರ್ ಮಾಡೋದೋ ಬೇಡವೋ ಹಾಗೆ ತೋರಿಸ್ಲಾ ಅಂತ ಯೋಚನೆ ಮಾಡ್ತಾಯಿದ್ದೀನಿ. ಮತ್ತೆ ಸಿಗ್ತೀನಿ, ಬಾಯ್.